ಎಲ್ರಿಗೂ ನಮಸ್ಕಾರ. Welcome to AgriXplore with Pradeep YouTube channel. ಇವತ್ತು ನಾನು ನಮ್ಮ ರೈತ ಬಾಂಧವರಿಗೋಸ್ಕರ ಒಂದು ಹೊಸ ವಿಡಿಯೋ ಮಾಡ್ತಾ ಇದ್ದೇನೆ. ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡು ತಮ್ಮ ಸಾಯಿಲ್ನ pH ಅನ್ನು ಚೆಕ್ ಮಾಡ್ಬೋದು. ಮಣ್ಣಿನ pH check ಮಾಡಬೇಕು ಯಾಕಂತಂದರೆ ಭಾಳ ಜನ ರೈತರು ತಮ್ಮ ಬೆಳೆಗಳನ್ನ ಹಾಕಿರ್ತಾರೆ, ಆದರೆ pHಗೆ ತಕ್ಕಂತೆ ಹಾಕಬೇಕು. ಯಾಕಂತಂದರೆ ಕೆಲವೊಂದು ಬೆಳೆಗಳು ಹೆಚ್ಚಿಗೆ pH ಅಲ್ಲಿ ಬೆಳೀತವೆ, ಕೆಲವೊಂದು ಕಡಿಮೆ pH ಅಲ್ಲಿ ಬೆಳೀತವೆ. ಹಾಗಾಗಿ ಮತ್ತೆ ನಾವು ಕೊಟ್ಟಂಥ ನ್ಯೂಟ್ರಿಯೆಂಟ್ಸ್ ಇರುತ್ತಲ್ಲ ಪ್ಲಾಂಟ್ಸ್ಗಳಿಗೆ, ಪೋಷಕಾಂಶಗಳು ಕೊಡ್ತಾ ಇರ್ತೀವಿ. ಅದು ಏನಾಗುತ್ತಪ್ಪ ಅಂತಂದರೆ ನಾವು ಹೆಚ್ಚಿಗೆ pH ಅಲ್ಲಿ ಕೊಡುವಂಥದ್ದನ್ನ ಕಡಿಮೆ pH ಕೊಟ್ವಿ ಅಂತಂದರೆ ಆಟೋಮೆಟಿಕಲಿ ಇಳುವರಿ ಕಡಿಮೆ ಆಗುತ್ತೆ, ಅದನ್ನು ಪೋಷಕಾಂಶಗಳನ್ನ ಗಿಡ ಹಿರ್ಕೊಳೋ ಕೆಪಾಸಿಟಿ ಕಡಿಮೆ ಆಗುತ್ತೆ. ಹಾಗಾಗಿ ಅದನ್ನೆಲ್ಲ ರೈತರು ತಿಳ್ಕೊರ್ಲೇಬೇಕಂತ ಹೇಳಿ ನಾ ಈಸಿ ಮೆಥಡಲ್ಲಿ ಫಾರ್ಮರ್ಸಿಗೋಸ್ಕರ ತೋರಿಸ್ಬೇಕಂತೇಳಿ ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ಮೊದಲನೇದಾಗಿ ತಿಳ್ಕೊಬೇಕು, ಸಾಯಿಲ್ pH ಅಂತಂದರೆ ಏನು? ಸಾಯಿಲ್ pH ಅಂತಂದರೆ ನಿಮ್ಮ ಮಣ್ಣು ಆಮ್ಲೀಯವಾಗಿದೆಯೋ ಅಥವಾ ಕ್ಷಾರವಾಗಿದೆಯೋ ಅಥವಾ ತಟಸ್ಥವಾಗಿದೆಯೋ ತಿಳ್ಕೊಬೇಕು. Acidic or alkaline or neutral, ಈ ಮೂರು ತಿಳ್ಕೊಂಡ್ಮೇಲೆ ನಾವು ಅದಕ್ಕೆ ತಕ್ಕಂತೆ ಬೆಳೆಗಳಿರ್ತವೆ, ಜೊತೆಗೆ ಪೋಷಕಾಂಶಗಳು ಯಾವ ರೀತಿ ಕೊಡಬೇಕು. ಉದಾಹರಣೆಗೆ ಆಮ್ಲ ಜಾಸ್ತಿ ಇತ್ತಪ್ಪ ಅಂತಂದರೆ ಆಮ್ಲ ಕಡಿಮೆ ಮಾಡಬೇಕು ಅಂತ ಹೇಳಿ ಯಾವ ಅಪ್ಲೈ ಮಾಡಬೇಕು. ಜೊತೆಗೆ ಕ್ಷಾರೀಯವಾಗಿ ಮಣ್ಣು ಹೆಚ್ಚಿಗೆ ಇತ್ತು ಅಂತಂದರೆ ಅದನ್ನು ಕಡಿಮೆ ತೊಗೊಂಬಂದು ತಟಸ್ಥವಾಗಿರೋಕ್ಕೆ ಏನು ಮಾಡಬೇಕು ಅಂತದನ್ನು ತೋರಿಸ್ಬೇಕು ಅಂತ ಹೇಳಿ ಅದನ್ನೇ ಮುಂದೆ ಹೇಳ್ತಾ ಇರ್ತೀನಿ. ಅದ್ರ ಬಗ್ಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರ ಈ ಮೆಥಡ್ ಮಾಡೋಕ್ಕೆ ನೀವು ಮನೆಯಲ್ಲಿ ರೆಡಿ ಮಾಡ್ಕೋಬೇಕು ಅಂದರೆ ನಾವು ಸ್ವಲ್ಪ ಮಟೀರಿಯಲ್ಸ್ ಹೇಳ್ತೀನಿ ಯಾವ ಅಂತೇಳಿ. ಮೊದಲನೇದಾಗಿ ಗ್ಲಾಸ್ ಲೋಟ ಅಥವಾ ಕಪ್ ಇರ್ತಾವಲ್ಲ ಅದನ್ನು ತಗೋರಿ. 3 ಕಪ್ ತಗೋರಿ. ನಾನು 3 ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಹೊಲಕ್ಕೆ ಹೋಗ್ತೀರಾ, ಹೊಲಕ್ಕೆ ಹೋಗಿ ನಿಮ್ಮ ಸಾಯಿಲಲ್ಲಿ ಸ್ಯಾಂಪಲ್ ತಗೋಬೇಕು. ಹೆಂಗಂದರೆ ಈಗ ಉದಾಹರಣೆ 1 ಎಕರೆ ನಿಮ್ಮದು ಹೊಲ ಇದೆ, ಅಲ್ಲಿ ಹೋಗಿ ಏನು ಮಾಡಬೇಕಪ್ಪ ಅಂತಂದರೆ ಒಂದು 6 ಹತ್ರಗೆ 5ರಿಂದ 6 ಹತ್ರ ಸಾಯಿಲ್ ತಗೊಂಡು ಅದು ತಗೊಳೋದು ಹೇಗೆ ಅಂದರೆ 4 to 5 inches ಕೆಳಗಿನ ಮಣ್ಣು ಅದನ್ನು ತಗೊಂಡು ಅದನ್ನು ಏನು ಮಾಡಬೇಕು, ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. 6 ಕಡೆ ಸ್ಯಾಂಪಲ್ ಇರುತ್ತಲ್ಲ ಅದನ್ನು ಮಿಕ್ಸ್ ಮಾಡಿ ಒಂದು ಕಡೆ ಹಾಕ್ಕೊಂಡು ಅದು ಮಿಕ್ಸ್ ಆದಮೇಲೆ ಅದರಲ್ಲಿ ಇರತಕ್ಕಂಥ ಇಂಪ್ಯೂರಿಟೀಸ್ ಅಂತಂದರೆ ಕಲ್ಲುಗಳು ಮಿಕ್ಸ್ ಇರ್ತವೆ, ಜೊತೆಗೆ ಕಸಗಳು ಇರ್ತವೆ, ಕಡ್ಡಿಗಳು ಇರ್ತವೆ, ಅವೆಲ್ಲ ತೆಗೆದು ಕ್ಲೀನ್ ಮಾಡಿ ಅಷ್ಟಾದಮೇಲೆ ಅದನ್ನೇನು ಅಂತಂದರೆ ನಾ ಹೇಳಿದ್ದು 3 ಮೆಥಡ್ ಹೇಳ್ತಾ ಇದ್ದೇನೆ. ಹಾಗಾಗಿ 3 ಲೋಟ ತಗೋರಿ, 3 ಕಪ್ ತಗೊಂಡು ಆ 3 ಕಪ್ಪಿಗೆ ಪ್ರತಿ ಕಪ್ಪಿಗೆ ಸ್ವಲ್ಪ ಸ್ವಲ್ಪ ಮಣ್ಣನ್ನು ಕರೆಕ್ಟಾಗಿ ಹಾಕಿ, ಆ ಹಾಕಿ ಆದಮೇಲೆ ಮೊದಲನೇ ಕಪ್ಪಲ್ಲಿ ನಾವು ಚೆಕ್ ಮಾಡೋಕೆ ಹೋಗ್ತಾ ಇರೋ ವಿಧಾನನ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಅದನ್ನ ಅದು 3 ಥರ ಫಸ್ಟ್ ಮಾಡಿಟ್ಕೋರಿ. ನೆಕ್ಸ್ಟ್ ಏನು ಮಾಡ್ಬೇಕಂತ ನೆಕ್ಸ್ಟ್ ಮುಂದೆ ಹೇಳ್ತಾ ಇರ್ತೀನಿ. ಈಗ ನೋಡಿ ನಮ್ಮ ಮಣ್ಣು ಯಾವ ರೀತಿ ಸ್ಯಾಂಪಲ್ ತೊಗೋಬೇಕನ್ನೋ ತೋರಿಸ್ತಾ ಇದ್ದೇನೆ. ಮೊದಲೇದಾಗಿ ಇವಾಗ ಒಂದು ಲೋಟ ಅಥವಾ ನಿಮ್ಮ ಕಡೆ ಕಪ್ ಇದ್ರೆ ತಗೊಂಡೋಗಿ, ಜೊತೆಗೆ ನಿಮ್ದು ಏನಾದರೂ ಒಂದು ಮಣ್ಣು ತೆಗೆಯೋ ಎಕ್ವಿಪ್ಮೆಂಟ್ ತಗೊಂಡೋಗಿ. ಇಲ್ಲಿ ಏನು ಮಾಡಪ್ಪ ಅಂತಂದರೆ ಫಸ್ಟು ಮಣ್ಣಲ್ಲಿ ಸುಮಾರು 4ರಿಂದ 5 ಸೆಂಟಿಮೀಟ್ರ್ ಕೆಳಗೆ ಹೋಗ್ಬೇಕು. ಅದು ಈ ಮಣ್ಣು ತಗೊಳ್ತಾ ಇರೋ ಮಣ್ಣು 4ರಿಂದ 5 ಸೆಂಟಿಮೀಟ್ರ್ ಕೆಳಗೆ ಹೋಗ್ಬೇಕು.
ಇದು ಒಂದು ಕಡೆ ಸ್ಯಾಂಪಲ್ ಆಯಿತು. ಇದೇ ಥರ ರೈತ ನೀವು ಏನು ಮಾಡ್ತೀರಾ, ರೈತರು ಏನು ಮಾಡ್ತೀರಪ್ಪ ಅಂತಂದರೆ, ಸುಮಾರು ನಿಮ್ಮ 1 ಎಕರೆ ಹೊಲ ಇದೆ ಅಂದರೆ ಅಲ್ಲಿ ಸುಮಾರು 4ರಿಂದ 5 ಹತ್ತಿರ ಅಥವಾ 5ರಿಂದ 6 ಹತ್ತಿರಗೆ ಸಾಯಿಲ್ ಸ್ಯಾಂಪಲ್ ತೊಗೊಂಡು ಅದು ಮಿಕ್ಸ್ ಮಾಡಿ ಅದರಲ್ಲಿ ಬರ್ತಕ್ಕಂಥ ಇಂಪ್ಯೂರಿಟೀಸ್ ಕ್ಲಿಯರ್ ಮಾಡಾದಮೇಲೆ ನಾನು ನೆಕ್ಸ್ಟ್ ಮೆಥಡ್ ಏನು ಅಂತ ಹೇಳ್ಕೊಡ್ತೀನಿ, ಆ ಥರ ಫಾಲೋ ಮಾಡಿ. ರೈತರಿಗೆ ಇದು ಒಂದು ಕಡೆ ಸ್ಯಾಂಪಲ್ ಆಯಿತು. ಇದೇ ಥರ ನಾವು ಇನ್ನೊಂದು 3ರಿಂದ 4 ಕಡೆ ಹತ್ರ ಸ್ಯಾಂಪಲ್ ತೊಗೋಬೇಕಾಗುತ್ತೆ. ನಾನು ತೆಗಿತೇನೆ, ನೋಡ್ಕೊತ ಬನ್ನಿ. ರೈತರೀಗ ನಾನು 5 ಕಡೆ ಸ್ಯಾಂಪಲ್ ತೊಗೊಂಡಾಯಿತು. ಇನ್ನೊಂದು ರೈತರು ನೆನ್ಪಿಟ್ಕೋಬೇಕು, ನಾವು ಸ್ಯಾಂಪಲ್ ಹೇಗೆ ತಗೋಬೇಕು ಅಂತ ತೋರಿಸಿದೆ. ಆದರೆ ನಾವು ಬೆಳೆಗಳು ಬೆಳೆದಾದಮೇಲೆ ಕಟಾವು ಬರುತ್ತಲ್ಲ, ಕಟಾವು ಆದಮೇಲೆ ತೊಗೋಬೇಕು, ಒಂದೇ ಇಂಪಾರ್ಟೆನ್ಸು. ಇಲ್ಲ ನೀವು ಬೆಳೆ ಬೆಳೆಯೋಕ್ಕಿಂತ ಮುಂಚೆ ಮುಂಗಾರು ಹಂಗೆ ಬರುತ್ತಲ್ಲ, ಆ ಟೈಮಲ್ಲಿ ನೀವು ಸ್ಯಾಂಪಲ್ ತೊಗೋಬೇಕಾಗುತ್ತೆ. ಜಿಗ್ಜಾಗ್ ಮಷೀನಲ್ಲಿ ತೊಗೊಂಡ್ರೆ ಬೆಸ್ಟ್, ಬೆಟರ್. ರೈತ ಬಾಂಧವರೇ, ಈಗ ನಾವು ಸ್ಯಾಂಪಲ್ ತೊಗೊಂಬಂದಾಯ್ತು. ಇದು ಸ್ಯಾಂಪಲ್ ನಮ್ಮದು, 5 ಕಡೆ ಸ್ಯಾಂಪಲ್ ತೊಗೊಂಬಂದ್ವಿ. ನಾವು ಇದನ್ನೇನು ಮಾಡ್ಬೇಕು ಅಂತಂದ್ರೆ ಈಗ ಇಲ್ಲಿ ಮಿಕ್ಸ್ ಮಾಡ್ಬೇಕಂತ ಕರೆಕ್ಟಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಸ್ಯಾಂಪಲ್ ಎಷ್ಟೆಷ್ಟು ತೊಗೋಬೇಕಂತ ನಾನು ಹೇಳ್ತೀನಿ. ನೆಕ್ಸ್ಟ್ 3 ಮೆಥಡ್ ಇದು ಮಾಡೋದು ನಾವು. ಆ 3 ಮೆಥಡ್ ಯಾವ ಅಂತ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಫಸ್ಟಿಂದ ನಾವು ಮಿಕ್ಸ್ ಮಾಡಬೇಕು ಸರಿಯಾಗಿ. ಅದಕ್ಕೋಸ್ಕರ ಒಂದು ಯಾವುದಾದ್ರೂ ಪೇಪರ್ ಇದ್ದರೆ ಅದ್ರ ಮೇಲೆ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು. 3 ಗ್ಲಾಸ್ ತಗೋರಿ. ಗ್ಲಾಸ್ ಪ್ಲಾಸ್ಟಿಕ್ದಾದ್ರೂ ಆಗಿರ್ಬೋದು, ಗ್ಲಾಸಿಂದಾದ್ರೂ ಆಗಿರ್ಬೋದು, ಪ್ರಿಫರೇಬಲ್ ನಿಮ್ದು ಯಾವ್ದು ಇರುತ್ತೆ ಅದು ತಗೋರಿ. 3 ಗ್ಲಾಸ್. ನಾನು ಯಾಕಂದರೆ 3 ಮೆಥಡ್ ಹೇಳ್ತಾ ಇದ್ದೇನೆ, ಹಾಗಾಗಿ 3 ಸಾಕಷ್ಟೇ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಸ್ಯಾಂಪಲ್ ಹಾಕೋಣ ಮಣ್ಣಿಂದು. ಇದು 2 ಸ್ಪೂನಷ್ಟಾಯಿತು. ನೆಕ್ಸ್ಟ್ ಇದಕ್ಕೆ ಇದೊಂದು, ನೆಕ್ಸ್ಟು ಈ ಮೆಥಡ್, ಇನ್ನೊಂದು ಮೆಥಡಿಗೆ ಇದು ಆಯಿತು. ಈಗ 3ಕ್ಕೂ ನಾವು ಸ್ಯಾಂಪಲ್ ಹಾಕಾಯಿತು. ರೈತರೇ, ಈಗ ನಾವು 3 ಸ್ಯಾಂಪಲ್ ತಗೊಂಡಾಯ್ತು. ಈಗ ಮೊದಲೇ ಸ್ಯಾಂಪಲಲ್ಲಿ ನಾನು ಚೆಕ್ ಮಾಡಕ್ಕೆ ಹೋಗ್ತಾ ಇರೋದು ನಮ್ಮ ಈ ಮಣ್ಣು ಆಮ್ಲೀಯವಾಗಿದೆ, ಆ್ಯಸಿಡಿಕ್ ಇದೆ ಅಂತ ಚೆಕ್ ಮಾಡಕ್ಕೆ ಹೋಗ್ತೀನಿ. ಅದಕ್ಕೆ ಏನು ನಾವು ಆ್ಯಡ್ ಮಾಡಬೇಕು ಅಂತಂದರೆ ಇದೇನು ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ಆ್ಯಡ್ ಮಾಡೋದ್ರಿಂದ ನಮ್ಮ ಮಣ್ಣು ಆಮ್ಲೀಯವಾಗಿದೆ ಅಂತ ತಿಳಿಯುತ್ತೆ. ನೆಕ್ಸ್ಟ್ ಈ ಸ್ಯಾಂಪಲ್ಲು ನಾನು ಕ್ಷಾರೀಯವಾಗಿದೆ ಮಣ್ಣು ಅಂತ ಚೆಕ್ ಮಾಡೋಕ್ಕೆ ಹೋಗ್ತಾ ಇದ್ದೇನೆ. ಅದಕ್ಕೋಸ್ಕರ ನಿಂಬೆಹಣ್ಣು ಅಥವಾ ಲೆಮನ್ ಯೂಸ್ ಮಾಡ್ತೀನಿ. ಅಥವಾ ನೀವು ಇದ್ರ ಬದಲಾಗಿ ವಿನೆಗರ್ ಸಿಗುತ್ತೆ ಮಾರ್ಕೆಟಲ್ಲಿ, ವಿನೆಗರ್ ಸಿಕ್ಕರೆ ಅದು ತಗೊಬೋದು. ಬಟ್ ಮನೆಯಲ್ಲಿ ಸಿಗೋದ್ರಿಂದ ಇದನ್ನು ಹೇಳ್ತಾ ಇದ್ದೇನೆ ನಿಮಗೆ. ನೆಕ್ಸ್ಟ್ ನೆಕ್ಸ್ಟ್ ಸ್ಯಾಂಪಲ್ ಚೆಕ್ ಮಾಡಕ್ಕೆ ಹೋಗ್ತಾ ಇರೋದು ಲಿಟ್ಮಸ್ ಪೇಪರ್. ಇದು ಸೈಂಟಿಫಿಕ್ ಆಗಿರೋದು, ಜೊತೆಗೆ ಸ್ವಲ್ಪ ಎಕ್ಸಾಕ್ಟ್ ಆನ್ಸರ್ ನಿಮಗೆ ಎಕ್ಸಾಕ್ಟಾಗಿ ಬೇಕಾಗಿತ್ತು ಅಂದರೆ ಲಿಟ್ಮಸ್ ಪೇಪರ್. ಇದು 1 to 7 value ಇದೆ ಇದು, ಮತ್ತು ಇಲ್ಲಿ 8 to 14 ಇಲ್ಲಿ ಸಿಗುತ್ತೆ. ಅದಕ್ಕೆ ಇದು ಎಕ್ಸಾಕ್ಟಾಗಿ ಸಿಗಬೇಕು ಸ್ವಲ್ಪ ಆನ್ಸರ್. ಇದು ಲಿಟ್ಮಸ್ ಪೇಪರ್ ಎಲ್ಲಿ ಸಿಗುತ್ತಪ್ಪ ಅಂದರೆ ಮಾರ್ಕೆಟಲ್ಲಿ ಅಥವಾ ಆನ್ಲೈನಲ್ಲಿ ಸಿಗುತ್ತೆ. ಅದು ಬೇಕಾದ್ರೆ ಇದನ್ನ ತಗೊಂಡು ಬಳಸ್ಕೋಬೋದು. ಇದು ಎಕ್ಸಾಕ್ಟ್ ಆನ್ಸರ್ ಗೊತ್ತಾಗುತ್ತೆ ನಿಮಗೆ ಏನು ಹೇಳಿ. ಇದು ಹೇಳ್ತೀನಿ. ಈಗ ನಾವು ಇದೆಲ್ಲ ಮಾಡೋಕ್ಕಿಂತ ಮುಂಚೆ ನಾವು ಆಮ್ಲೀಯ ಚೆಕ್ ಮಾಡೋಕೆ ಹೋಗ್ತಾ ಇದ್ದೇವೆ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ನೀರು ಮಿಕ್ಸ್ ಮಾಡ್ತೀನಿ, ಸ್ವಲ್ಪ ಪ್ರಮಾಣದ ನೀರು ಅಷ್ಟೇ. ಇದು ಲೆಮನ್ಗೆ ಹಂಗೆ ಹಾಕ್ತೀವಿ ನಾವು, ಲೆಮನ್ ಅಷ್ಟೇ ಹಾಕ್ತೀವಿ. ಇದು ಕ್ಷಾರೀಯವಾಗಿದೆ ಅಂತ ಚೆಕ್ ಮಾಡೋಕ್ಕೆ. ಇದು pHಗೋಸ್ಕರ. ಇನ್ನೊಂದು ತಿಳ್ಕೊರಿ, pH check ಮಾಡೋಕೆ ಹೊಂಟಿರಿ, pH litmus paper use ಮಾಡೋಕೆ ಹೋಗಿದ್ದೀರಂದರೆ ನಿಮ್ಮ ಸಾಯಿಲ್ಗೆ ನೀರು ಹಾಕಿ 10 ನಿಮಿಷ ಬಿಡಬೇಕು. ಈ ಸಾಯಿಲ್ಗೆ ನೀರು ಹಾಕಿದ್ರಲ್ಲ, ಅದು 10 ನಿಮಿಷ ಬಿಟ್ಟಾಗ ಮಾತ್ರ ಅದು ಎಲ್ಲ ಅಂಶಗಳು ಅದರಲ್ಲಿ ಕರಗ್ತವೆ. ಹಾಗಾಗಿ 10 ನಿಮಿಷ ಬಿಟ್ಟಾದಮೇಲೆ ಲಿಟ್ಮಸ್ ಪೇಪರ್ ಯೂಸ್ ಮಾಡಬೇಕು. ಇದು ಲಿಟ್ಮಸ್ ಪೇಪರ್ಗೆ ಸಾಯಿಲ್ಗೆ ಹೆಂಗೆ ಮಾಡ್ತೀರ ಅಂದರೆ, ಒಂದು ಭಾಗದಷ್ಟು ಮಣ್ಣಿದ್ರೆ ಎರಡು ಭಾಗದಷ್ಟು ನೀರು ಹಾಕಬೇಕು. ಇದು ಲಿಟ್ಮಸ್ ಪೇಪರ್ದು. ಈಗ ನಾನು ಇದಕ್ಕೆ ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಇರುತ್ತಲ್ಲ, ಅದನ್ನು ಹಾಕಿ ನಾನು ಈಗ ಚೆಕ್ ಮಾಡ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾವು ಸೋಡಾ ಹಾಕೋದ್ರಿಂದ ಇದರಲ್ಲಿ ಗುಳ್ಳೆಗಳು ಬಂತು ಅಂದರೆ, ಈ ಸೋಡಾ ಹಾಕ್ತೀವಲ್ಲ, ಇದಕ್ಕೆ ಒಂದು ಚಮಚದಷ್ಟು, 2 ಚಮಚ ಟೇಬಲ್ ಸ್ಪೂನಷ್ಟು ನಾವು ಇದನ್ನು ಹಾಕ್ತೀವಿ, ಏನೋ ಸೋಡಾ ಹಾಕ್ತೀವಿ. ಆ ಸೋಡಾ ಹಾಕಿದಾಗ ಗುಳ್ಳೆಗಳು ಬಬಲ್ಸ್ ಬಂದರೆ ನಮ್ಮ ಮಣ್ಣಲ್ಲಿ ಆಮ್ಲ ಜಾಸ್ತಿ ಇದೆ, ಆಮ್ಲೀಯತೆ ಇದೆ ಅಂತ ಗೊತ್ತಾಗುತ್ತೆ. ಈಗ ಹಾಕಿ ನೋಡೋಣ, ಎಲ್ಲರೂ ವೀಕ್ಷಣೆ ಮಾಡಿ. ಇಲ್ಲ ನೋಡಿ ರೈತರೆ, ಇದರಲ್ಲಿ ಯಾವುದೇ ರೀತಿ ಬಬಲ್ಸ್ ಬಂದಿಲ್ಲ. ಹಾಗಾಗಿ ನಮಗೆ ಅನಿಸ್ತಾ ಇದೆ ಈ ಮಣ್ಣಲ್ಲಿ ಆಸಿಡಿಕ್ ನೇಚರ್ ಇಲ್ಲ. ಅದನ್ನು ನಾವು ಈಗ ವೀಕ್ಷಣೆ ಮಾಡಿ ನೋಡಿದ್ವಿ. ಈಗ ಏನು ಬಂದಿಲ್ಲಪ್ಪ ಅಂತಂದರೆ ತಲೆ ಕೆಡಿಸ್ಕೊಬೇಡಿ, ನೆಕ್ಸ್ಟ್ ಮೆಥಡ್ ಹೇಳ್ತೀನಿ, ನೆಕ್ಸ್ಟ್ ಮೆಥಡ್ ಮಾಡಿರಿ. ನೆಕ್ಸ್ಟ್ ಮೆಥಡ್ ಅಂತಂದರೆ ನಾವು ಈಗ ಕ್ಷಾರೀಯವಾಗಿದ್ದೀವಿ ಅಂತ ಚೆಕ್ ಮಾಡಬೇಕು. ಕ್ಷಾರೀಯ ಅಂತಂದರೆ ಆಲ್ಕಲೈನ್ ಇದೆ ಅಂತ ಚೆಕ್ ಮಾಡಬೇಕು. ಅದಕ್ಕೆ ನಾವು ನಿಂಬೆಹಣ್ಣು ಯೂಸ್ ಮಾಡ್ತಾ ಇದೀವಿ ಅಥವಾ ಲೆಮನ್ ಯೂಸ್ ಮಾಡ್ತಾ ಇದೀವಿ. ಇದನ್ನು ನಾವೀಗ ಕಟ್ ಮಾಡಿ ಅದಕ್ಕೆ ಹಾಕ್ಬೇಕು ರಸನ. ಇದನ್ನ ಹೆಂಗೆ ಮಾಡಿ ತೋರಿಸ್ತೀನಿ ನೋಡಿ. ಬಬಲ್ಸ್ ಬರ್ತಾ ಇದೆ ನೋಡಿ, ಕಾಣ್ತಾ? ಈ ಬಬಲ್ಸ್ ಬರ್ತಾ ಇದೆ ಒಂದೊಂದೇ ಒಂದೊಂದೇ ಆ ಕಡೆಯಿಂದ.
ಈ ಬಬಲ್ಸ್ ಕಾಣುತ್ತೆ ನೋಡಿ ಒಂದೊಂದಿಲ್ಲ ರೈತರೆ. ತಡಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಹಾಕಿ. ಬಬಲ್ಸ್ ಕಾಣುತ್ತೆ ನೋಡಿ ರೈತರೆ. ಇನ್ನೊಂದು ಹಾಕೋಣ ನೋಡಿ. ಇದರಲ್ಲಿ ಬಬಲ್ಸ್ ಬಂದಿದೆ ಅಂತಂದರೆ ಇದರಲ್ಲಿ ಮಣ್ಣು ಕ್ಷಾರೀಯವಾಗಿದೆ ಅನ್ನೋದು ತಿಳಿಯುತ್ತೆ. ಈಗ ಇಷ್ಟೆಲ್ಲ ಎರಡು ಮಾಡಾಯಿತು, ನಮಗೆ ಕನ್ಫರ್ಮೇಷನ್ ಇರೋಲ್ಲ. ಓ, ರೈತರು ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ, ಈಗ ಬಂತ ಈಗ ಬಂತ ಹೇಳಿ ಅಂತ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ನಾನೀಗ ಇನ್ನೊಂದು ಮೆಥಡ್ ಹೇಳ್ತಾ ಇದ್ದೀನಿ, ಲಿಟ್ಮಸ್ ಪೇಪರ್ ಮೆಥಡ್. ಇದು 10 ನಿಮಿಷ ಬಿಡಬೇಕಂತ ಹೇಳಿದ್ದೆ, ಹಾಗಾಗಿ ಫಸ್ಟಿಂದ ನಾನು ಹಾಕಿಟ್ಟಿದ್ದೆ. ಇನ್ನೊಂದು ಸ್ವಲ್ಪ ವೇಟ್ ಮಾಡಿ 10 ನಿಮಿಷ ಆದಮೇಲೆ ಲಿಟ್ಮಸ್ ಪೇಪರ್ ಚೆಕ್ ಮಾಡಿ ನೋಡೋಣ. ರೈತರೇ, ಈಗ ನಾವು ಮೊದಲನೇದಾಗಿ ತಿಳಿಸಿದಂಥ ಎರಡು ಮೆಥಡ್ ಇದಾವಲ್ಲ, ಆ ಮೆಥಡ್ಗಳಲ್ಲಿ ಯಾವುದೇ ರೀತಿ ಬಬಲ್ಸ್ ಬಂದಿಲ್ಲಪ್ಪ ಅಂತಂದರೆ ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ಹಂಗಂದ್ರೆ ನಿಮ್ಮ ಸಾಯಿಲು ತಟಸ್ಥವಾಗಿದೆ ಅಂತ ಅರ್ಥ. ಈಗ ನೆಕ್ಸ್ಟ್, ಈಗ 10 ನಿಮಿಷ ಆಯಿತು ನಾವು ಇಟ್ಟು ಸಾಯಿಲ್ನ ನೀರಲ್ಲಿ ಹಾಕಿ 10 ನಿಮಿಷ ಆಯ್ತು ಇಟ್ಟು. ಈಗ ನಾವು ಇದನ್ನು pH paper ಮುಖಾಂತರ ಚೆಕ್ ಮಾಡೋಣ, ಈ pH ಏನಿದೆ ಅಂತ ಹೇಳಿ. ಇದರಲ್ಲಿ 1 to 7 ಇದೆ, ಜೊತೆಗೆ ನೆಕ್ಸ್ಟ್ ಪೇಜಲ್ಲಿ 8 to 14 ಅಂತ ಇದೆ. ಇದರಲ್ಲಿ ನೀವು 1ರಿಂದ 7 ಅಂತಂದರೆ ನಿಮ್ಮ ಸಾಯಿಲ್ 1ರಿಂದ ಈಗೇನಾದರೂ ನಾವು ಇದರಲ್ಲಿ ಅದ್ದಿದಾಗ ಈ ಪೇಪರ್ನ ಅರ್ಧ ತೋರಿಸ್ತೀನಿ. ಈಗ ಈ ಪೇಪರ್ ತಗೊಂಡು ಒಂದು ಪೇಪರ್ ಇದರಲ್ಲಿ ಹಿಂಗೆ ಹರ್ಕೋಬೇಕು. ಹಿಂಗೆ ಈ ಥರ ಹರ್ಕೊಂಡಾದ್ಮೇಲೆ ಈ ಪೇಪರ್ನ ನೀವು ನಿಮ್ಮದು ಸೊಲ್ಯೂಷನ್ ರೆಡಿಯಾಗಿರುತ್ತಲ್ಲ, ನೀರು ಹಾಕಿರ್ತೀರಲ್ಲ, ಅದರಲ್ಲಿ ಈ ಥರ ಅದ್ದಬೇಕು. ಹಾಂ ನೋಡಿ, ಈ ಥರ ಅದ್ದಿದಾಗ ಆಟೋಮೆಟಿಕ್ಕಾಗಿ ಕಲರ್ ಚೇಂಜ್ ಆಗುತ್ತೆ. ಈ ಕಲರ್ ಚೇಂಜ್ ಆಯ್ತಲ್ಲ, ಈ ಕಲರ್ ನಾವು ಇಲ್ಲಿ ಮ್ಯಾಚ್ ಮಾಡಬೇಕು. ಇದರಲ್ಲಿ pH colour ಇದಿರುತ್ತಲ್ಲ, ಇಲ್ಲಿ ಮ್ಯಾಚ್ ಮಾಡಬೇಕು. ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಅನ್ನೋದನ್ನು ನೋಡಿರಿ. 9 to 10 between 9 to 10 colour match ಆಗ್ತಾಯಿದೆ ಅಂತಂದರೆ ಈ ಮಣ್ಣು ಹೆಚ್ಚಿಗೆ ಕ್ಷಾರವಾಗಿದೆ ಅಂತಂದರೆ ಆಲ್ಕಲೈನಿಟಿ ಜಾಸ್ತಿ ಇದೆ ಮಣ್ಣಲ್ಲಿ. ಇದು ಇದರಿಂದ ಗೊತ್ತಾಗತ್ತೆ. ಇದಾಗಿತ್ತು pH ಪೇಪರ್ನ ಮೆಥಡ್. ಈಗ ನಾವು ಮೂರು ಮೆಥಡ್ ನೋಡಿದ್ವಿ. ನಾನು ಇನ್ನೊಂದು ರೈತರಿಗೆ ಹೇಳೋಕೆ ಇಷ್ಟಪಡ್ತೀನಿ, ಒಂದು ಎಕ್ಸಾಕ್ಟಾಗಿ ಇನ್ನೂ ಹೆಚ್ಚಾಗಿ ಅಕ್ಯುರೇಟಾಗಿ ಬೇಕಪ್ಪ ಅಂತಂದರೆ pH metre ಅಂತ ಮಾರ್ಕೆಟಲ್ಲಿ ಅಥವಾ ಆನ್ಲೈನ್ ಸಿಗುತ್ತೆ. ಅದು ಸುಮಾರು 500ರಿಂದ 1500 ರೂಪಾಯಿದೊಳಗೆ ಪ್ರೈಸ್ ರೇಂಜಲ್ಲಿ ಸಿಗುತ್ತೆ. ರೈತರು ಯಾರಾದರೂ ಇಂಟ್ರೆಸ್ಟ್ ಆಗಿದ್ದರೆ, ನಾನು ಖರ್ಚು ಮಾಡೋಕೆ ಸ್ವಲ್ಪ ಜಾಸ್ತಿ ಖರ್ಚು ಮಾಡೋದ್ರಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತೇನಪ್ಪ ಅನ್ನೋದಾದರೆ ಅದನ್ನು ಸ್ವಲ್ಪ ತಗೊಂಡು ಅದನ್ನ ಯೂಸ್ ಮಾಡ್ಕೋಬೋದು. ಎಕ್ಸಾಕ್ಟ್ ಆನ್ಸರ್ ದೊರೆಯುತ್ತೆ. ಅದನ್ನೇನಿಲ್ಲ, ಸೇಮ್ ನಾವು soil pH ಪೇಪರಾಗಿ ಚೆಕ್ ಮಾಡಿದ್ವಿ, ಅದೇ ಥರ ಅದು ಚೆಕ್ ಮಾಡೋದು. ಅದನ್ನೇನಿಲ್ಲ, ನೀರಲ್ಲಿ ಸಾಯಿಲ್ ಮಿಕ್ಸ್ ಮಾಡಿಟ್ಟಿರ್ತೀವಿ, ಅದನ್ನು ಅದು ಎದ್ದಬೇಕಷ್ಟೇ. ಅದರಲ್ಲಿ ಅದ್ದಿದಾಗ ಅಲ್ಲಿ ಮೀಟ್ರ್ ತೋರಿಸುತ್ತೆ ಎಷ್ಟು pH ಇದೆ ಅಂತೇಳಿ. ಅದ್ರ ಮುಖಾಂತರ ನಾವು ಸಾಯಿಲ್ pH check ಮಾಡ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ pH ಹೇಗೆ ಮನೆಯಲ್ಲಿ ಈಸಿಯಾಗಿ ಕಡಿಮೆ ಖರ್ಚಿನಲ್ಲಿ ಚೆಕ್ ಮಾಡ್ಬೋದು ಅಂತ ರೈತರಿಗೆ ಹೇಳಿದೆ. ಇದ್ರ ಜೊತೆಗೆ ಲಾಸ್ಟಿಗೆ ನಾನು ಒಂದು ಕನ್ಕ್ಲೂಷನ್ ಹೇಳ್ತೀನಿ. ಏನಂತಂದರೆ, ನಾವು ನಮ್ಮ ಸಾಯಿಲ್ ಈಗ ಉದಾಹರಣೆಗೆ ನಮ್ಮ ಸಾಯಿಲ್ ಹೆಚ್ಚಿಗೆ ಅಸಿಡಿಕ್ ಆಗಿತ್ತು, ಆಮ್ಲೀಯವಾಗಿತ್ತಪ್ಪ ಅಂತಂದರೆ ನಾವು ಲೈಮ್ ಆ್ಯಡ್ ಮಾಡಬೇಕು. ಸುಣ್ಣ ಆ್ಯಡ್ ಮಾಡಿದರೆ ಕಂಟ್ರೋಲ್ ಮಾಡಿ ತಟಸ್ಥ ರೀತಿ ತೊಗೊಂಬರ್ಬೋದು. ಆಮೇಲೆ ನಮ್ಮ ಮಣ್ಣು ಹೆಚ್ಚು ಕ್ಷಾರೀಯವಾಗಿತ್ತು, ಈಗ ತೋರಿಸಿದ ಪ್ರಕಾರ ಕ್ಷಾರೀಯ ಜಾಸ್ತಿ ಆಗಿತ್ತು, ಇದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದರೆ ಜಿಪ್ಸಮ್ ಆ್ಯಡ್ ಮಾಡಿ. ಜಿಪ್ಸಮ್ ಆ್ಯಡ್ ಮಾಡಿದಾಗ ಆಟೋಮೆಟಿಕಲಿ ಕಂಟ್ರೋಲ್ ಮಾಡ್ಕೊಂಡು ಬರ್ಬೋದು. ಹಾಗಾಗಿ ನಮ್ಮ ರೈತರಿಗೆ ಪ್ರಿಫರೇಬಲ್ ಆಗಿ 6.5 to 7.5, ಇಲ್ಲಾಂದರೆ ನಾವು ಹೇಳಿದ ರೀತಿಯಲ್ಲಿ 7 ಇದ್ರೂ ನಡೆಯುತ್ತೆ ತಟಸ್ಥವಾಗಿ. ಆ ರೀತಿಗಳಲ್ಲಿ ಹೆಚ್ಚು ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಬೆಳೆಯುತ್ತೆ, ಬ್ಯಾಕ್ಟೀರಿಯಾಗಳು ಅಭಿವೃದ್ಧಿ ಹೊಂದೋ ಜೊತೆಗೆ ಬೆಳೆಗಳು ಚೆನ್ನಾಗಿ ಇಳುವರಿ ಕೊಡುತ್ತೆ. ಅದನ್ನೇ ನಿಮ್ಮ ರೆಕಮೆಂಡೇಷನ್ ಯಾರಾದರೂ ನಿಮಗೆ ಕನ್ಸಲ್ಟೆಂಟ್ ತೊಗೊಂಡು ಅಥವಾ KVKಯಲ್ಲಿ ಭೇಟಿ ಕೊಟ್ಟು ನಿಮ್ಮ ಮಣ್ಣು ಪರೀಕ್ಷೆ ಚೆಕ್ ಮಾಡಿಸ್ಕೋಬೋದು. ಹಾಗಾಗಿ ಇದೊಂದು ಎಲ್ರಿಗೂ ಉಪಯೋಗ ಆಗಲಿ ಅಂತೇಳಿ ವಿಡಿಯೋ ಮಾಡಿದ್ದೇನೆ. ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.